ಹಾಯ್ ಎಲ್ಲರಿಗೂ, welcome back to Dhriti's channel.
Welcome back to my channel.
ನಾನಿವತ್ತು ಮಾಡ್ತಾ ಇರುವಂಥ ರೆಸಿಪಿ ಹಾಲು ಪೌಡ್ರ್ ಬರ್ಫಿ. ಹಾಲು ಪೌಡ್ರ್ ಬರ್ಫಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ 1.5 ಕಪ್ಪಷ್ಟು ಹಾಲು ಪೌಡ್ರು ತೊಗೊಂಡಿದ್ದೀನಿ. 1.5 ಕಪ್ ಹಾಲು ಪೌಡ್ರಿಗೆ 1 ಕಪ್ಪಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಕಡಲೆ ಹಿಟ್ಟು 2 ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಈ 2.5 ಕಪ್ ಹಿಟ್ಟಿಗೆ 2 ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಈಗ ಸಕ್ಕರೆ ಎಷ್ಟು ತೊಗೊಂಡಿರ್ತೀರೋ ಅದೇ ಮೆಜರ್ಮೆಂಟಲ್ಲಿ 2 ಕಪ್ಪಷ್ಟು ಆಯಿಲ್ ತೊಗೊಂಡಿದ್ದೀನಿ. ಆಯಿಲ್ನ ಸ್ವಲ್ಪ ಬಿಸಿ ಮಾಡೋಕೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ತುಂಬ ಬಿಸಿ ಮಾಡ್ಕೋಬೇಡಿ, ಸ್ವಲ್ಪ ಆಯಿಲ್ ಬಿಸಿ ಆದ ತಕ್ಷಣ ಕಡಲೆ ಹಿಟ್ಟನ್ನು ಆಯಿಲಿಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಗಂಟು ಇಲ್ಲದೆ ಇರೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಬಿಸಿ ಮಾಡ್ಕೊಳ್ತಾನೆ ಇರಿ. ಸ್ವಲ್ಪ ಹಸಿ ವಾಸನೆ ಹೋಯಿತು ಅಂದಮೇಲೆ ನೀವು ತಗೊಂಡಿರುವಂಥ 1.5 ಕಪ್ ಹಾಲು ಪೌಡ್ರನ್ನು ಅದಕ್ಕೆ ಮಿಕ್ಸ್ ಮಾಡಿ ಚೆನ್ನಾಗಿ ತಿರುಗಿಸ್ಕೊಳ್ಳಿ. ಗಂಟಾಗದೇ ಇರೋ ಥರ ತಿರುಗಿಸ್ಕೊಳ್ತಾನೆ ಇರಿ. ಇದನ್ನ ಸ್ವಲ್ಪ ಲೋ ಫ್ಲೇಮಲ್ಲೇ ಮಾಡಿ, ಇಲ್ಲ ಅಂದರೆ ತಳ ಹಿಡ್ದುಬಿಡುತ್ತೆ, ಬೇಗ ಕಲರ್ ಚೇಂಜ್ ಆಗುತ್ತೆ. ಅದಕ್ಕೆ ತಿರುಗಿಸ್ತಾನೆ, ಆ ಪೌಡ್ರ್ ಹಾಕಿದ ತಕ್ಷಣವೂ ತಿರುಗಿಸ್ತಾನೆ ಇರಬೇಕು, ಬಿಡಬಾರ್ದು. ಲೋ ಫ್ಲೇಮಲ್ಲೇ ಇಟ್ಕೊಂಡು ತಿರುಗಿಸ್ತಾನೆ ಇರಬೇಕು. ಇವಾಗ ನಾನು 2 ಕಪ್ಪಷ್ಟು ಸಕ್ಕರೆ ತಗೊಂಡಿದ್ನಲ್ಲ, ಆ ಸಕ್ಕರೆಗೆ ಒಂದು ಅರ್ಧ ಕಪ್ಪಷ್ಟು ನೀರು ಹಾಕಿ ಸಕ್ಕರೆ ಪಾನಕಕ್ಕೆ ಇಟ್ಕೊಳ್ಳೋಣ. ಕರೆಕ್ಟ್ ಒಂದು ಅರ್ಧ ಕಪ್ಪಷ್ಟು ನೀರು ಹಾಕಿದರೆ ಸಾಕಾಗುತ್ತೆ. ಈಗ ನೋಡಿ, ತಿರುಗಿಸ್ಕೊಳ್ತಾನೆ ಇರಿ, ಯಾಕೆಂದರೆ ಇಲ್ಲಿ ಮೇಲೆಲ್ಲ ಪಾಕ ಬಂದುಬಿಡುತ್ತೆ, ಕೆಳಗೆ ಸಕ್ಕರೆ ಹಾಗೆ ಉಳಿಯುತ್ತೆ. ಚೆನ್ನಾಗಿ ತಿರುಗಿಸ್ಕೊಂಡು ಚೆನ್ನಾಗಿ ಪಾಕ ಮಾಡ್ಕೊಳ್ರಿ. ಅದು ನಾವು ಮಿಕ್ಸ್ ಮಾಡಿಟ್ಕೊಂಡಿರೋಂಥ ಕಡಲೆ ಹಿಟ್ಟು ಹಾಲು ಪೌಡ್ರನ್ನು ತಿರುಗಿಸ್ತಾ ಲೋ ಫ್ಲೇಮಲ್ಲಿ ಇಟ್ಕೊಂಡು ತಿರುಗಿಸ್ತಾನೆ ಇರ್ರಿ. ಬಿಟ್ಟರೆ ತಳ ಹಿಡಿದ್ಬಿಡುತ್ತೆ, ಕಲರ್ಫುಲ್ ಚೇಂಜ್ ಆಗುತ್ತೆ. ತಿರುಗಿಸ್ತಾನೆ ಇದ್ದರೆ ಹಾಲು ಪೌಡ್ರದ್ದು ಹಾಗೂ ಕಡಲೆ ಹಿಟ್ಟಿಂದು ಸ್ಮೆಲ್ಲು ಹೋಗುತ್ತೆ. ಚೆನ್ನಾಗಿ ಪಾಕ ಮಾಡ್ಕೊಳ್ಳಿ. ಈಗ ಪಾಕ ಆಗ್ತಾಯಿದೆ. ತುಂಬ ಗಟ್ಟಿ ಪಾಕ ಏನು ಮಾಡ್ಕೊಳಕ್ಕೆ ಹೋಗಬೇಡಿ, ಇದಕ್ಕೆ ಒಂದೆಳೆ ಪಾಕ ಆದರೆ ಸಾಕಾಗುತ್ತೆ.
ಇರಬೇಕು, ಬಿಡಬಾರ್ದು, ಏಕೆಂದರೆ ಕಲರ್ ಚೇಂಜ್ ಆಗುತ್ತೆ. ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ತಿರುಗಿಸ್ಕೊಳ್ತಾ ಇರಿ. ಇವಾಗ ನೋಡಿ ಕರೆಕ್ಟಾಗಿ ಪಾಕ ಬಂದಿದೆ, ಒಂದೆಳೆ ಪಾಕ. ನೋಡಿ ಪಾಕನ ತಟ್ಟೆಲಾದರೂ ಹಾಕಿ ನೋಡ್ಕೋಬೋದು, ಇಲ್ಲಾಂದರೆ ನೋಡಿ ಕೈಯಲ್ಲಿ ತಗೊಂಡು ಹಿಂಗೆ ಎಳೆ ಎಳೆಯಾಗಿ ಬಂದರೆ ಇದು ಕರೆಕ್ಟಾಗಿ ಪಾಕ ಬಂದಿದೆ ಅಂತ. ಇವಾಗ ಕರೆಕ್ಟಾಗಿ ಪಾಕ ಬಂದಿದೆ. ಫ್ಲೇಮ್ನ ಆಫ್ ಮಾಡ್ಕೊಳ್ಳಿ. ಆಫ್ ಮಾಡಿಕೊಂಡು ನಾವು ಮಿಕ್ಸ್ ಮಾಡಿಟ್ಕೊಂಡಿರೋಂಥ ಕಡಲೆ ಹಿಟ್ಟು ಮತ್ತು ಹಾಲು ಪೌಡ್ರಿಗೆ ಅದನ್ನ ಸಕ್ಕರೆ ಪಾಕನ ಹಾಕಿ ಚೆನ್ನಾಗಿ ತಿರುಗಿಸ್ಕೊಳ್ಳಿ, ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಲೋ ಫ್ಲೇಮಲ್ಲೇ ಇರಬೇಕು, ಫ್ಲೇಮ್ ಹೈ ಮಾಡ್ಕೋಬೇಡಿ. ಲೋ ಫ್ಲೇಮಲ್ಲೇ ಇಟ್ಕೊಂಡು ತಿರುಗಿಸ್ತಾನೆ ಇರ್ರಿ. ಇದು ಫುಲ್ ಎಲ್ಲ ಮಿಕ್ಸ್ ಆಗಿ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಒಂದು 20 ಮಿನಿಟ್ಸ್ ಆದರೂ ಬೇಕಾಗುತ್ತೆ, ಬೇಗ ಆಗಲ್ಲ ಇದು. ತಿರುಗಿಸ್ತಾನೆ ಇರಬೇಕು, ಕೈ ಬಿಟ್ವಿ ಅಂದರೆ ತಳ ಹಿಡಿದು ಎಲ್ಲ ಕಪ್ಪಾಗಿಬಿಡುತ್ತೆ ಹಿಟ್ಟು. ತಿರುಗಿಸ್ತಾನೆ ಇದ್ದರೆ ತಳ ಹಿಡಿಯಲ್ಲ. ಸ್ವಲ್ಪ ದಪ್ಪ
ಇರೋದು ಪಾತ್ರೆಯಲ್ಲಿ ಅಥವಾ ದಪ್ಪ ಇರೋ ಬಾಣಲೀಲಿ ತಗೊಂಡು ಮಾಡ್ಕೊಳ್ಳಿ, ಇಲ್ಲ ಅಂದರೆ ತಳ ಹಿಡಿದು ಕಲರ್ ಫುಲ್ ಚೇಂಜ್ ಆಗಿಬಿಡುತ್ತೆ ಬೇಗನೆ. ಸ್ವಲ್ಪ ಹಾಲು ಪೌಡ್ರ್ ಹಾಕಿರ್ತೀವಲ್ಲ, ಸ್ವಲ್ಪ ಕಲರ್ ಹಾರ್ಲಿಕ್ಸ್ ಬರ್ಫಿ ಟೈಪೇ ಬರೋದು ಇದು. ಅದಕ್ಕೋಸ್ಕರ ಮತ್ತೆ ತಳ ಹಿಡೀತು ಅಂದರೆ ಫುಲ್ ಕಪ್ಪಾಗಿಬಿಡುತ್ತೆ.
ಅದಕ್ಕೋಸ್ಕರ ಸ್ವಲ್ಪ ದಪ್ಪ ಇರೋ ತಳದ ಪಾತ್ರೆಗಳನ್ನೇ ತಗೊಂಡು ಯೂಸ್ ಮಾಡ್ಕೊಳ್ಳಿ. ತಿರುಗಿಸ್ಕೊಳ್ತಾನೆ ಇರಿ, ಅದು ಫುಲ್ಲೆಲ್ಲ ಆಯಿಲ್ ಬಿಟ್ಕೋಬೇಕು ಹೊರಗಡೆ. ತಿರುಗಿಸ್ತಾನೆ ಇರಬೇಕು, ಬಿಟ್ವಿ ಅಂದರೆ ಫುಲ್ ತಳ ಹಿಡಿದ್ಬಿಡುತ್ತೆ. ಲೋ ಫ್ಲೇಮಲ್ಲೇ ಮಾಡ್ಕೊಳ್ಳಿ, ಬೇಗ ಬೇಗ ಆಗಲಿ ಅಂತ ಫ್ಲೇಮ್ ರೈಸ್ ಮಾಡ್ಕೊಂಡ್ವಿ ಅಂದರೆ ಫುಲ್ ಕಲರ್ ಚೇಂಜ್ ಆಗಿಬಿಡುತ್ತೆ ಬೇಗ. ನೋಡಿ ಚೆನ್ನಾಗಿ ತಿರುಗಿಸ್ಕೊಳ್ಳಿ, ಒಂದು ಗಂಟಿರಬಾರ್ದು, ಗಂಟಿಲ್ಲದೆ ಇರೋ ಥರ ತಿರುಗಿಸ್ಕೋಬೇಕು. ಸ್ವಲ್ಪ ಎಲ್ಲ ಸೈಡೆಲ್ಲ ಎಡ್ಜಸ್ ಎಲ್ಲ ಬಿಟ್ಕೊಳ್ಳೋ ತನಕ ತಿರುಗಿಸ್ಕೊಳ್ಳಿ. ನೋಡಿ ಸ್ವಲ್ಪ ಸ್ವಲ್ಪನೇ ಬಿಟ್ಕೊಳ್ತಾ ಇದೆ ಇವಾಗ. ಬೇಗ ಬರಲಿಲ್ಲ, ತಿರುಗಿಸಿ ತಿರುಗಿಸಿ ಸಾಕಾಯಿತು ಅಂತ ಫ್ಲೇಮ್ ಹೈ ಮಾಡ್ಕೊಳ್ಳಿ ಅಂದರೆ ಮಾಡ್ಕೊಂಡ್ರಿ ಅಂದರೆ ಕೆಟ್ಬಿಡುತ್ತೆ. ನೋಡಿ ಇವಾಗ ಫುಲ್ ತಳ ಬಿಟ್ಕೊಂಡಿದೆ, ಕಲರು ಚೇಂಜ್ ಆಗಿದೆ, ಸೈಡ್ ಎಡ್ಜಸ್ ಎಲ್ಲ ಬಿಟ್ಕೊಳ್ತಾ ಇದೆ, ಫುಲ್ ಕರೆಕ್ಟಾಗಿ ಬಂದಿದೆ. ಈಗ ತೆಗೆದು ಒಂದು ಪ್ಲೇಟಿಗೆ ಸ್ವಲ್ಪ ಆಯಿಲ್ ಆದರೂ ಇಲ್ಲ ತುಪ್ಪನಾದರೂ ಸವರಿಟ್ಕೊಂಡು ಇದನ್ನ ಸ್ವಲ್ಪ ಒಂದು ಪ್ಲೇಟಿಗೆ ಹಾಕ್ಕೊಂಡು ಚೆನ್ನಾಗಿ ತಟ್ಕೊಳ್ಳಿ. ಅದನ್ನ ಪ್ಲೇಟಿಗಾದರೂ ಹಾಕ್ಕೊಳ್ಳಿ, ಇಲ್ಲಾಂದರೆ ಮೈಸೂರು ಪಾಕ್ದು ಬಾಕ್ಸಸ್ ಬರುತ್ತಲ್ಲ ಅದನ್ನ ಯೂಸ್ ಮಾಡೋದಾದರೆ ಮಾಡ್ಕೋಬೋದು. ಚೆನ್ನಾಗಿ ತಟ್ಕೊಂಡು ಒಂದು 5 ಮಿನಿಟ್ಸ್ ರೆಸ್ಟಿಗೆ ಬಿಟ್ಟು ಅದು ಆರಿದ ನಂತರ ನೀಟಾಗಿ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ಶೇಪಲ್ಲಿ ಕಟ್ ಮಾಡಿಕೊಂಡು ಕರೆಕ್ಟಾಗಿ ಬಂದಿದೆ ನೋಡಿ ಇವಾಗ.
ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.